ಎಂಟನೇ ವಚನ, ಜಗತ್ತಿಗೆ ಅಸ್ತಿವಾರ ಹಾಕಿದಂದಿನಿಂದ ಯಾರ ಹೆಸರುಗಳು ವಧಿಸಲ್ಪಟ್ಟ ಕುರಿಮರಿಯಾದಾತನ ಜೀವಗ್ರಂಥದಲ್ಲಿ ಬರೆದಿರುವುದಿಲ್ಲವೋ ಆ ಭೂನಿವಾಸಿಗಳ ಭೂನಿವಾಸಿಗಳೆಲ್ಲರೂ ಮೃಗವನ್ನು ಆರಾಧಿಸ. ಜಗತ್ತಿಗೆ ಅಸ್ತಿವಾರ ಹಾಕಿದಂದಿನಿಂದ, from the foundation of the world ಒಂದಿದೆ. ಅದು ಯಾರಿಗೆ? ಕಿಂಗ್ಡಮ್ನವರಿಗೆ ಅಥವಾ ಇಸ್ರೇಲರಿಗೆ. ನಾವು ಪ್ರೀತಿಯಲ್ಲಿದ್ದು ಆತನ ಸನ್ನಿಧಿ ಸನ್ನಿಧಿಯಲ್ಲಿ ಪರಿಶುದ್ಧರು ನಿರ್ದೋಷಿಗಳಾಗಿರಬೇಕೆಂದು ಆತನು ಜಗತ್ತಿಗೆ ಅಸ್ತಿವಾರ ಹಾಕುವುದಕ್ಕಿಂತ ಮುಂಚೆ ನಮ್ಮನ್ನು ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಸೊ ಕೃಪೆಗೆ ಒಳಗಾಗಿರುವಂತ ವಿಶ್ವಾಸಿಗಳು, ಬಾಡಿ ಆಫ್ ಕ್ರೈಸ್ಟ್, ಕ್ರಿಸ್ತನ ದೇಹದ ಅಂಗಾಂಗಗಳ ಬಗ್ಗೆ ನೋಡುವಾಗ ಎರಡು ಪದಗಳು ದೇವರು ಉಪಯೋಗಿಸಿದ್ದಾನೆ. ದೇವರೆಲ್ಲಾ ಪದಗಳು ತಾನೇ ಬರೆಸಿರುವಾಗ ಆ ಅರ್ಥದಿಂದಲೇ ಆತನು ಬರೆಸಿದ್ದಾನೆ. ಕೃಪೆಗೆ ಒಳಗಾಗಿರುವ ಕ್ರಿಸ್ತನ ದೇಹದ ಬಗ್ಗೆ ದೇವರು ಹೇಳ್ತಿದ್ದಾನೆ, ಜಗತ್ತಿಗೆ ಅಸ್ತಿವಾರ ಹಾಕೋದಕ್ಕಿಂತ ಮುಂಚೆ. ಆದ್ರೆ ಅದೇ ಜೀವ ಗ್ರಂಥದ ಪುಸ್ತಕದಲ್ಲಿ ಬರೆಯುವ ಅಸ್ತಿವಾರ ಹಾಕಿದಂದಿನಿಂದ, ಎರಡು ವ್ಯತ್ಯಾಸ. ಫ್ರಮ್ the world ಅಂತಾರೆ, foundation of the world, before the foundation of the world, ಎರಡು ಪದಗಳ ವ್ಯತ್ಯಾಸ ನಾವು ನೋಡ್ತೇವೆ. ಸೊ ಕೃಪೆಯಲ್ಲಿರುವಂಥವರಿಗೆ ದೇವರ ಪ್ಲಾನ್ ಬೇರೆ ಇದೆ. ಅಂದ್ರೆ ಏನು ಅನೇಕರು ಅದು ವ್ಯತ್ಯಾಸಗಳು ಗೊತ್ತಿಲ್ಲ, ಸುಮ್ಮನೆ ಏನೋ ನಂಬಿ ಏನೋ ಹೇಳುವಂಥದ್ದು ಅಲ್ಲ.